ನೋಡಿ,
ಮಾರಾಟ ಮಾಡಕ್ ಹೋಗ್ತಿದೀವಿ.
ಮಾರ್ಕೆಟ್ ಮಾರ್ಕೆಟ್
ಮಾರ್ತಾ ಇದೀವಿ.
ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು.
ಹತ್ತು ರೂಪಾಯಿಗೆ
ಮಾರ್ಕೆಟಲ್ಲಿ ತಗೊಂಡು ಇವ್ರು ಮಾರ್ಕೆಟಲ್ಲಿ ಮಾರಕ್ ಹೋಗ್ ಕಾಂಪಿಟೇಷನ್ ಪಾಪ
ಹತ್ತು
ಯಾರಿಗ್ ಬೇಕು, ಯಾರಿಗ್ ಬೇಕು,
ಇಲ್ಲಿ
ರೂಪಾಯಿಗೆ ಒಂದು.
ಯಾರಿಗ್ ಬೇಕು?
ಲೋಕಲ್ ಅಲ್ಲಿ ಇದ್ದವರಿಗೆಲ್ಲ ಕಾಂಪಿಟೇಷನ್ ಕೊಡಕ್ ಹೋಗ್ತವ್ರೆ. ಇವ್ರು ಎಲ್ಲಿ ಕೊಡ್ತಾರೆ ಅಂತ ನಾನು ನೋಡ್ತೀನಿ.
ಎಲ್ಲವ್ರೆ ಕೇಳಿ ಫೋನ್ ಮಾಡಿ ಆಯ್ತು.
ಮಾರ್ತಿರೋ ಕೊಡ್ತಿರೋ. ಹಾ,
ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಹತ್ತು ರೂಪಾಯಿಗೆ ಒಂದು ಹತ್ತು ರೂಪಾಯಿಗೆ ಅಂತ ಅಂತ ಅಂದ್ಕೊಂಡು ನೀವು ನೋಡಿ, ವಿಡಿಯೋ ನೋಡಿ, ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ದೀಪಾವಳಿ ಹಬ್ಬದ ಪ್ರಯುಕ್ತ ಹಾಗೂ ನನ್ನ ಸ್ನೇಹಿತನ ಹುಟ್ಟುಹಬ್ಬದ ಪ್ರಯುಕ್ತ ಜಾಗ ನೋಡಿ.
ನಾನು ಹಾಕ್ಬೇಕಾ? ಹಾಕಲ್ಲ, ಹಾಕಲ್ಲ, ನಮ್ಮ ಖುಷಿಗೆ. ಹಾಂ, ಕೊಡಿ, ಎಲ್ಲರಿಗೂ ಕೊಡಿ.
ಅಂತಂದ್ರಿ ತನ್ನ ಮಾತಿನಲ್ಲೇ ಎಲ್ಲಾರು ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ. ದಯವಿಟ್ಟು ಯಾರೇ ಹತ್ರ ಸುಳಿಬೇಡಿ ಅಂತ ಕೇಳ್ಕೊಂತೀನಿ ರೀ. ಅಲೆ.
ಹಲೋ ಹಲೋ ಸರ್. ಶಿವನೇ ಶಂಭುಲಿಂಗ. ಅಲ್ಲ ಕಲೆ ಶಿವ, ಎಲ್ಲರೂ ದೀಪಾವಳಿನ ಮನೇಲಿ ಹೋಗಿ ಪಟಾಕಿ ಇದ್ರೆ ನಾವು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಶಿವ. ನಿಮ್ಮಂತವ್ರ ಆಶೀರ್ವಾದ ಇದ್ರೆ ನಾಳೆ ದಿನ ಬೆಳಿಬೇಕು, ಇಲ್ಲ ಅಂತಂದ್ರೆ ನಾವಂತವ್ರಿಗೆ ಏನೇನ್ ಬರ್ತದೋ.
ನಮ್ಮ ಸ್ನೇಹಿತ ಸಚಿನ್ ಶಂಕರ್ ಅವರ ಅದ್ಭುತವಾದ ಮಿಮಿಕ್ರಿ ಕಾಮಿಡಿ ನಿಮಗೆಲ್ಲ ಇಷ್ಟ ಆದರೆ ನೋಡಿ, ಖುಷಿ ಪಡಿ, ಎಂಜಾಯ್ ಮಾಡಿ.
ಶಿವನೇ ಶಂಭುಲಿಂಗ, ನನ್ಗಂತೂ ಬಹಳ ಖುಷಿ ಆಯ್ತು. ನೀವು ಹಂಗೆ ಆಶೀರ್ವಾದ ಮಾಡಿದೀವಿ ಅಂತ ಅನ್ಕೊಂತೀವಿ. ಮತ್ತೆ ಬರ್ತೀನಿ, ನನ್ನ ತಮ್ಮ ಟೆನ್ನಿಸ್ ಕೃಷ್ಣ ಬರ್ತಾನೆ, ಅಲ್ಲಿ ತನಕ ನಮ್ಮಂತ ಹುಡುಗರಿಗೆ ಆಶೀರ್ವಾದ ಅಂತ ಮಾಡಿ ಅಂತ ಕೇಳ್ಕೊಂತೀನಿ. ಶಿವನೇ ಶಂಭುಲಿಂಗ.
ಅದು ಬಳ್ಳಾರಿ ಜೈಲಲ್ಲಿದ್ದಾಗ ಆ ಮುಂದೆ ಬಂದದು ಆ ಸೊಳ್ಳೆಗಳಾಗ ಆ ಪಿತಾಜಿ ಪಿತಾಜಿ ಇಲ್ಲೇ ಯಾರು ಗೊತ್ತಾಯ್ತಾ?
ನಮ್ಮ ಪಕ್ಕದ ಮನೆ ವೆಂಕ ಅಂತ ಇದ್ದ. ಏ ಯಾರೋದು ವಾಯ್ಸ್ ಬಸ್ಸಿ ಕಮ್ಮಿ ಮಾಡಪ್ಪ, ಈ ಸಿದ್ದರಾಮಣ್ಣ ಸಿದ್ದರಾಮಣ್ಣ ಆ, ಪಕ್ಕದ ಮನೆ ಆ, ಅವ ಅಕ್ಕ ಲಕ್ಷ್ಮಕ್ಕಂಗೆ ಆ, ಅದೇನೋ ಭಾಗ್ಯ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಭಾಗ್ಯ ಕೊಟ್ಟಿದೆಯಂತೆ. ಆ, ಅನ್ನ ಭಾಗ್ಯ ಕೊಟ್ಟಿದ್ದೀರಾ, ಕ್ಷೀರ ಭಾಗ್ಯ ಕೊಟ್ಟಿದ್ದೀರಾ, ಪಕ್ಕದ ಮನೆ ಭಾಗ್ಯನ ವರ್ಷಕ್ಕೆ ಕೊಟ್ಬಿಡೋಣ ಅಂತ ಕೇಳ್ಕೊತವ್ನೆ. ಇಂಥ ನನ್ನ ಮಕ್ಳಿಗೆ ಏನ್ ಮಾಡೋದು ಹೇಳಿ? ಯಾರು ವಾಯ್ಸು ಅಂತ ಗೊತ್ತಾಯ್ತಾ?
ಬಹಳ ಬಹಳ ಖುಷಿ ಆಗ್ತಾ ಇದ್ದೀರಾ. ಆ, ನೀವೇ ನೀವೇ ದೇವರು. ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಹೇಳಿ, ಯಾವ ದೇವಸ್ಥಾನ ಬೇಡ, ನಿಮ್ಮಲ್ಲೇ ದೇವ್ರ ಕಂಡೇ ಇರೋದು. ಅದನ್ನೇ ನಮ್ಮ ಅಪ್ಪಾಜಿ ನಮಗೂ ಹೇಳ್ಕೊಟ್ಟಿದ್ದು. ಅದೇ ತರ ನಾವು ನಡ್ಕೋಬೇಕು ಅಂತ ಆ ತಮ್ಮೆಲ್ಲರ ಆಶೀರ್ವಾದ ಇರ್ಬೇಕು. ಇಷ್ಟು ಜನ
ಶಂಕರನ ಮಾತಾಡೋದು ಈ ಬೃಹತ್ ಶಂಕರನದು ಎಲ್ರಿಗೂ ಅಂತ ಯಾರು ಪ್ರಶ್ನೆ ಮಾಡಬೇಕಾದ್ರು. ಯಾಕಂದ್ರೆ ಪ್ರತಿದಿನ ಆ ಆಟೋದಿಂದ ಏನೋ ಅಕ್ಷರಗಳು ನೋಡ್ತಾರೋ, ನನ್ನ ಒಂದು ಛಾಯಾಚಿತ್ರಗಳ ಮೂಲಕ ತಮ್ಮ ಒಂದು ಮನೆ ಖರ್ಚುಗಳಲ್ಲಿ ಬದುಕಿದ್ದೀನಿ ಅಂತ ನಾನು ಇಷ್ಟಪಡ್ತೀನಿ. ಪ್ರತಿ ಏನಾಗ್ತದೆ ಅಂತಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಒಳ್ಳೇದು ಮಾಡ್ತಿದ್ದೀನಿ ಅದು ಇದು ಅಂತ ಹೇಳ್ತಾ ಇದ್ದಾರೆ ವಿನಃ ಯಾರು ನಮ್ಗೆ ಗಮನಿಸ್ತಾರ. ದಯವಿಟ್ಟು ನಾನು ಏನ್ ಕೇಳ್ಕೊಳ್ಳೋದು ಅಂತ ಅಂದ್ರೆ ನಿಮ್ಮಂತ ದೊಡ್ಡವರು ನಮ್ಗೆ ಆಶೀರ್ವಾದ ಮಾಡ್ಬೇಕು. ಯಾವಾಗಲೂ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಹೋಗೋದು ಅಂತ ನಮ್ಮ ಎದೆ ಮನಸ್ಸು ಮುಟ್ಟಿ ಮಾಡೋದು ನೀವು ಮಾಡ್ಬೇಕು ಅಂತ ಹೇಳ್ತಾರೆ. ನಾನು ನಾನೊಂದೆರಡು ಮಾತು ಮುಗಿಸ್ತೀನಿ, ಮತ್ತೆ ಬರ್ತೀನಿ ಅಂತ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿರಿಗನ್ನಡಂ ಗೆಲ್ಲು, ಸಿರಿಗನ್ನಡಂ ಬಾಳ್ಗೆ.
ಬರ್ತಾ ಇದ್ದೀವಿ. ಇವತ್ತು ನನ್ನ ಹೋರಾಟ ಏನು ಅಂತ ಅಂತಂದ್ರೆ, ಹಾ, ನಿಮ್ಮಂತ ಒಂದು ವೃದ್ಧಾಶ್ರಮಗಳಿಗೆ ಒಂದು ಕೋಟಿ ರೂಪಾಯಿನ ಸರ್ಕಾರದಿಂದ ಬಿಡುಗಡೆ ಮಾಡ್ತೀನಿ ನಾನು ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ನಾಳೆಯಿಂದ ಕಾ- ಸಾರಿಗೆ ಬಸ್ ಬಂದು, ರೈಲು ಬಂದು, ನಾಳೆಯಿಂದ ಒಂದು ಬಂದು ಎರಡು ಬಂದು, ಒಂದು ಬಂದು ಎರಡು ಬಂದು ಅಂತಂದ್ರೆ ತಪ್ಪಾಗಿ ತಿಳ್ಕೊಂಬೇಡಿ. ಇದು ಮತ್ತೆ ಇದು ಅಲ್ಲ. ಅದೇನು ಅಂತಂದ್ರೆ ಮು- ಅಲ್ಲಿ ಜೊತೆ ಮತ್ತೆ ಮುಖ ತೊಳೆದು ಬಂದು ಅಂತ ಹೇಳ್ತಾರೆ. ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ನೀ ಮನುಕ್ಷಣವೇ ನಿನ್ನ ಪುಣ್ಯವೆಲ್ಲ ಮುರಿದು ಹೋಗಿ ಪಾಪದ ಮೂಟೆ ಹೆಗಲೇರಿದೆ. ಹ್ಮ್ ತಗೋ ನಿನ್ನ ಗಾಂಡೀವ ಉಳುವ ಪರಮೇಶ್ವರನ ಕೊಟ್ಟೆ. ಲೋಕಕ್ಕೆ ಸೋಪಾನ ಕಟ್ಟಿ ಮಧ್ಯೆಂದ್ರವನ್ನು ಭೇದಿಸಿ ರಣರಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನ ಕಟ್ಟಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆಕಾದು ಕಾಪಾಡಿ ಜಯವ ತಂದೂರ ನಾ ಅಕ್ಷೀಣ ಬಲನೋ ಹರನೆದುರು ಹೋರಾಡಿ ಪಾಶುಪತವ ಪಡೆದವನು ಆಗ್ರಹಗಳನ್ನು ನಾವು ಅರಿಗಳನ್ನು ನಿಗ್ರಹಿಸೋ ವ್ಯಾ ಸೀರೆ ಸೆಳೆವ ನಿನ್ನ ಶೌರ್ಯ ನೂಪುರಂಗಳದೊಳು ನಟಿಸಿ ತಕಥೈ ಅಂತ ನಾಟ್ಯ ಕಳಿಸಿದ ನಪುಂಸಕ ನೀನು. ಚಕ್ರವ್ಯೂಹದಿ ನುಗ್ಗಿ ಛಲದಿಂದ ಭೇದಿಸದೆ ಮಗನನ್ನೇ ಬಲಿಕೊಟ್ಟ ಭ್ರಷ್ಟ ನೀನು. ಗಂಡು ಕೈಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ ಖಂಡಿಸದೆ ಉಳಿಸುವೆ ಹೋಗೋ ಹೋಗೆಲೆ ಶಿಖಂಡಿ. ಈ, ಈ, ಕಡಕಡ ಭೂಮಂಡಲದ ಗಂಡ ಉದ್ದಂಡ ಶಕ್ತಿ ಕೀರ್ತಿ ಪ್ರಚಂಡ ಪಿಂಡನೋ ಪ್ರಚಂಡನೋ ಬಂಡನೋ ನಿರ್ಧರಿಸುವುದು ರಣರಂಗ. ಕೂಡುಬಾಣಗಳ ಮಾಡುವೆ ಮಾನಭಂಗ. ಕದನದೋಳ್ ಕಲಿಪಾರ್ಥನಂ ಉಳಿಸಿ ಕೆಣಕಿ ಉಳಿದರಿಲ್ಲ ಅಬ್ಬರಿಸಿ ಬತ್ತಿರಿದರಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ. ಅಂತಕನಿಗೆ ಅಂತಕನು ಈ ಬಬ್ರು ವಾಹನ.